parappana Agrahara ಜೈಲಿನಲ್ಲಿ ದರ್ಶನ್ಗೆ ನರಕ ದರ್ಶನವಾಗಿದೆ. ಕೋರ್ಟ್ನಲ್ಲಿ ವಿಷ ಕುಡಿ ಅಂತ ಆರೋಪಿ ದರ್ಶನ್ ಮನವಿ ಮಾಡಿಕೊಂಡಿರೋದು. ವಿಷ ನೀಡೋದಕ್ಕೆ ಆದೇಶ ನೀಡುವಂತೆ ದರ್ಶನ್ ಮನವಿ ಮಾಡಿರೋದು. Ballari ಸೆಂಟ್ರಲ್ ಜೈಲಿಗೆ ದರ್ಶನ್ ಸ್ಥಳಾಂತರ ವಿಚಾರ, ಹೆಚ್ಚುವರಿ ದಿಂಬು ಬೆಡ್ಶೀಟ್ಗೆ ಕೋರಿದ್ದ ಅರ್ಜಿ ವಿಚಾರಣೆ. ಬೆಂಗಳೂರಿನ 57ನೇ ಸಿಸಿಎಚ್ ನ್ಯಾಯಾಲಯದಲ್ಲಿ ವಿಚಾರಣೆ. ವಿಡಿಯೋ ಕಾನ್ಫರೆನ್ಸ್ ಮುಖಾಂತರವಾಗಿ ಕೊಲೆ ಆರೋಪಿ ದರ್ಶನ್ ಹಾಜರು. ದರ್ಶನ್, ಪವಿತ್ರಗೌಡ ಸೇರಿದಂತೆ 7 ಆರೋಪಿಗಳು ಹಾಜರು. ವಿಚಾರಣೆ ವೇಳೆ ಒಂದು ಮನವಿ ಇದೆ ಎಂದ ಆರೋಪಿ ದರ್ಶನ್, ನಂಗೆ ಬದುಕೋಕೆ ಆಗ್ತಿಲ್ಲ, ವಿಷ ಕೊಡಿ ಎಂದು ದರ್ಶನ್ ಮನವಿ. ಬಿಸಿಲು ನೋಡಿ ಒಂದು ತಿಂಗಳಾಯ್ತು, ಕೈಯೆಲ್ಲ ಫಂಗಸ್ ಆಗ್ಬಿಟ್ಟಿದೆ, ವಿಷ ನೀಡೋದಕ್ಕೆ ಆದೇಶ ನೀಡಬೇಕು ಅಂತ ಆರೋಪಿ ದರ್ಶನ್ ಮನವಿ ಮಾಡ್ಕೊಂಡಿರೋದು. ಆರೋಪಿ ದರ್ಶನ್ಗೆ ಹಾಗೆಲ್ಲ ಕೇಳಬಾರದು ಅಂತ ಜಡ್ಜ್ ಬುದ್ಧಿ ಹೇಳಿದ್ದಾರೆ. ನೋಡಿ, ಐಷಾರಾಮಿ ಜೀವನವನ್ನ ಅನುಭವಿಸಿರ್ತಾರೆ. ಸ್ಟಾರು ಹೇಳಿ ಕೇಳಿ ಚಾಲೆಂಜಿಂಗ್ ಸ್ಟಾರ್, ಚಾಲೆಂಜಸ್ಗಳನ್ನು ಎದುರಿಸಿದವರು. ಝೀರೋ ಇಂದನೇ ಬಂದವರಾದ್ರೂ ಕೂಡ ಇತ್ತೀಚಿನ ವರ್ಷಗಳಲ್ಲಿ ತುಂಬ ಹೈಫೈ ಆಗಿದ್ದಿತ್ತು. ರೆಸಾರ್ಟು, ಹೋಮ್ ಸ್ಟೇ, ಬೇರೆ ವಿದೇಶ ಈ ರೀತಿ ಆಗಿತ್ತು. ಈಗ ಸಡನ್ನಾಗಿ ನಿಮಗೆ ಜೈಲಿಗೆ ಹಾಕಿಬಿಟ್ರೆ, ಜೈಲಿಗೆ ಕಳಿಸ್ಬಿಟ್ರೆ ಹೊಂದ್ಕೊಳ್ಳೋದಕ್ಕೆ, ಅಡ್ಜಸ್ಟ್ ಆಗೋಕ್ಕೆ ಕಷ್ಟ ಆಗತ್ತೆ. ಅದು ಅಲ್ಲದೆ ಕಳೆದ ಬಾರಿ ಜೈಲಿಗೆ ಹೋದಂಥ ಸಂದರ್ಭದಲ್ಲಿ ಐಷಾರಾಮಿ ಜೀವನ ಜೈಲಲ್ಲಿ ಕಂಡಿದ್ರು. ಸಿಗರೇಟ್ ಸೇದಿದ್ರು, ಲಾನ್ನಲ್ಲಿ ಕೂತಿದ್ರು, ಎಲ್ಲನೂ ಆಗಿತ್ತು. ಆ ಒಂದು ತಪ್ಪಿಗೆ ಇವತ್ತು ಶಿಕ್ಷೆ ಅನುಭವಿಸ್ತಾ ಇದ್ದಾರೆ. ಪೊಲೀಸರು ಎಲ್ಲ ಖೈದಿಗಳಿಗೂ ಏನೇನೋ ಅವಕಾಶಗಳನ್ನು, ಅನುಮತಿಗಳನ್ನು ಕೊಡ್ತಾರೋ ಅದನ್ನು ಕೊಟ್ಟೇ ಕೊಡ್ತಾರೆ. ಯಾಕಂದರೆ ಆ ರೀತಿಯಾಗಿ ಟಾರ್ಚರ್ ಮಾಡೋದಕ್ಕಾಗಲ್ಲ. ಕೋರ್ಟೇ ಹೇಳಿದೆ, ಎಕ್ಸ್ಟ್ರಾ ಬೇರೆಯವ್ರಿಗೆ ಕೊಡೋದನ್ನು ಹೊರತುಪಡಿಸಿ ಬೇರೆ ಇನ್ನೇನಾದರೂ ಕೊಡ್ತು ಅಂತ ಅಂದರೆ ಕ್ರಮ ಕೈಗೊಳ್ಬೇಕಾಗತ್ತೆ ಅಂತ. ತನ್ನ ತಲೆ ಮೇಲೆ ತಾನೇ ಚಪ್ಪಟಿ ಕಲ್ಲು ಎಳ್ಕೊಳ್ಳೋದು ಅಂತಾರಲ್ಲ, ತನ್ನ ಕಾಲ ಮೇಲೆ ತಾವೇ ಕಲ್ಲು ಹಾಕೊಳ್ಳೋದು ಅಂತಾರಲ್ಲ, ಅದು ಇದೇನೆ. ಕಳೆದ ಬಾರಿ ಜೈಲಿಗೆ ಹೋದಾಗ ಜೈಲಿನ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನಿದೆ, ಅಲ್ಲಿನ ವಿಚಾರಣಾಧೀನ ಖೈದಿಗಳು ಮತ್ತು ಕೈದಿಗಳು ಹೇಗಿರ್ತಾರೆ ಅಂತ ನೋಡಿ ಹಾಗೆ ಇದ್ದಿದ್ರೆ ಇವತ್ತು ಈ ಥರದೊಂದು ಪರಿಸ್ಥಿತಿ ಬರ್ತಾ ಇರಲಿಲ್ಲ ಅಂತ ಕಾಣಿಸುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಅವರ ಪರ ವಕೀಲರು ನೀವು ಇದನ್ನೆಲ್ಲ ಮಾಡಲಿಲ್ಲ ಅಂದರೆ ಆಗಲ್ಲ ಅಂತಲೂ ಹೇಳಿ ಅವರ ಬಾಯಿಂದ ಹೇಳಿಸಿದ್ರು ಹೇಳಿಸಿರಬಹುದು. ನನಗೊಬ್ಬನಿಗೆ ಮಾತ್ರ ವಿಷ ಕೊಡಿ, ಬೇರೆಯವ್ರಿಗೆ ಬೇಡ ಅಂತ ಹೇಳಿರೋದು. ಕೋರ್ಟ್ನಲ್ಲಿ ಮನವಿ ಮಾಡಿದ ಕೊಲೆ ಆರೋಪಿ ದರ್ಶನ್ ಇವ್ರ ಬಗ್ಗೆ ಮಾತಾಡ್ತಿದ್ದಾರೆ ಅಂದರೆ ಇವರೊಬ್ಬರ ಬಗ್ಗೆ ಮಾತ್ರ ಕೇಳಬೇಕು. ಇವರು ಬೇಲ್ ಕೇಳಬೇಕಾದ್ರೆ ಅವರೊಬ್ಬರಿಗೆ ಬೇಲ್ ಕೇಳಿದಲ್ಲ, ಏನು ಎಲ್ರಿಗೂ ಕೇಳಿದ್ರಾ? ಈ ಪ್ರಕರಣದಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೆ ಬೇಲ್ ಕೊಡಿ ಅಂತ ಕೇಳಿದ್ರೆ ಇಲ್ಲ. ಇವರೊಬ್ರು ಬೇಲ್ ತಗೊಂಡಿದ್ರು, ಮುಂಚಿತವಾಗಿ ಹೊರಗಡೆ ಬಂದಿದ್ರು. ಲಾಸ್ಟ್ ಟೈಮ್ ಇವ್ರಿಗೆ ಬೆನ್ನೋವಿತ್ತಲ್ಲ ವಿಪರೀತವಾಗಿ, ಸೊ ಆಗ ಇವರೊಬ್ಬರೇ ಬೇಲ್ ತಗೊಂಡಿದ್ದು, ಇವರೊಬ್ಬರೇ ಹೊರಗಡೆ ಬಂದಿದ್ದು. ಈಗಲೂ ಹಂಗೇನೆ, ವಿಷ ಕೊಡಿ ಅಂತಂದ್ರೆ ಒಬ್ರಿಗೆ ಕೇಳೋಕ್ಕಾಗತ್ತೆ. ಸೊ ಅವರು ಇಲ್ಲಿ ನಂಗೆ ಮಾತ್ರ ವಿಷ ಕೊಡಿ, ಬೇರೆಯವ್ರಿಗೆ ಬೇಡ, ಬೇರೆಯವ್ರಿಗೆ ಕೊಡಿ ಬಿಡಿ ಅವಕಾಶವೇ ಇಲ್ಲ, ಬೇರೆಯವ್ರ ಬಗ್ಗೆ ವಕಾಲತ್ತು ವಹಿಸೋಕೆ ಇವ್ರಿಗೆ ಅಧಿಕಾರವೇ ಇರಲ್ಲ. ಏನೋ ಒಂದು ಅಲ್ಲೂ ಕೂಡ ಒಂದು ಮನವಿ ಮಾಡ್ಕೊಂಡಿದಾರಂತೆ.
ಕೋರ್ಟ್ನಲ್ಲಿ ಮನವಿ ಮಾಡಿರೋದು ಕೊಲೆ ಆರೋಪಿ ದರ್ಶನ್. ನನಗೆ ಮಾತ್ರ ಕೊಡಿ, ಬೇರೆಯವರಿಗೇನು ಕೊಡಬೇಡಿ ಅಂತ ಅಂದ್ಬಿಟ್ಟು. ಯಾರಿಗೂ ಕೊಡಲ್ಲ, ಯಾರಿಗೂ ಕೊಡೋದೇ ಇಲ್ಲ. ಸೊ ಹೀಗಿರಬೇಕಾದ್ರೆ ಐಷಾರಾಮಿ ಜೀವನ ನಡೆಸಿದಂಥ ದರ್ಶನ್ ಜೈಲಿನಲ್ಲಿ ಇದೀಗ ವಿಲ ವಿಲ ಒದ್ದಾಡ್ತಿದ್ದಾರೆ ಅಂತ ಮಾಧ್ಯಮದವರು, ಮೀಡಿಯಾ ಹೇಳ್ತಾ ಇರೋದಲ್ಲ, ಅವ್ರ ಪರ ವಕೀಲರು ಜೊತೆಗೆ ಅವರು ಮನವಿ ಮಾಡ್ಕೊಂಡಿರುವಂಥದ್ದು ಕೋರ್ಟ್ಗೆ. ಇವಾಗ ಒಂದು ಸ್ವಲ್ಪ ಜನ ಬಾಸ್ ಅಭಿಮಾನಿಗಳಿಗೆ ಏನು ಹೇಳಿದ್ರು ಮೀಡಿಯಾ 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 ಮೀಡಿಯಾದವ್ರು ಹೇಳ್ತಿರೋದು ಹಂಗಿಲ್ಲ ಅಂತಾರಲ್ಲ, ಅಲ್ಲ, ಮೀಡಿಯಾದವ್ರು ಅಲ್ಲ, ಎಲ್ಲರ ಗಮನಕ್ಕೆ ಇದು ಮೀಡಿಯಾದವರು ಅಲ್ಲ. ಸೊ ನನಗೆ ವಿಷವನ್ನಾದರೂ ಕೊಡಿ, ಇಲ್ಲಿ ಇರೋಕ್ಕಾಗ್ತಾ ಇಲ್ಲ, ತುಂಬ ಸಮಸ್ಯೆ ಆಗ್ತಾ ಇದೆ ಅಂತ ನ್ಯಾಯಾಧೀಶರ ಮುಂದೆ ಕೊಲೆ ಆರೋಪಿ ದರ್ಶನ್ ಅಳಲನ್ನು ತೋಡ್ಕೊಂಡಿರೋದು. ಮಧ್ಯಾಹ್ನ 3ಕ್ಕೆ ballari ಗೆ ಶಿಫ್ಟ್ ಆಗ್ತಾರೋ ಅಥವಾ ಹಾಸಿಗೆ ದಿಂಬು ಅರ್ಜಿ ಮಾಡಿದ್ರಲ್ಲ, ಅರ್ಜಿ ಸಲ್ಲಿಸಿದ್ರಲ್ಲ, ಸೊ ಅದಕ್ಕೆ ಹಾಸಿಗೆ ದಿಂಬು ಆಯಿತು ತಗೊಳ್ಳಿ ಎಕ್ಸ್ಟ್ರಾ ಅಂತ ಕೊಡ್ತಾರೋ, ಈಗ ಬೇರೆ ವಿಷ ಕೇಳಿದ್ದಾರೆ ಹಾಗಾಗಿ ಆಯಿತು ಕಷ್ಟ ಆಗುತ್ತೆ ಅಂತ ಕೊಡ್ತಾರೋ, ಅಥವಾ ರೂಲ್ಸ್ ಅಂದರೆ ಎಲ್ಲರಿಗೂ ರೂಲ್ಸ್, ಯಾರ್ಯಾರಿಗೆ ಏನೇನಿದೆ ಅದನ್ನು ಮಾತ್ರ ಕೊಡೋದಕ್ಕೆ ಸಾಧ್ಯ ಅನ್ನುವಂಥ ನಿಟ್ಟಿನಲ್ಲಿ ಕೋರ್ಟ್ ಏನು ಆದೇಶ ಕೊಡುತ್ತೋ ಗೊತ್ತಿಲ್ಲ, ನೋಡಬೇಕು. ಆಮೇಲೆ ಇದೆಲ್ಲವೂ ಕೂಡ ಅಲ್ಲೊಂದು ಲಾಯರ್ ಆಗಿರ್ಬೋದು, ವಕೀಲರ ಪರವಾಗಿ ಏನೇನು ಮನವಿ ಮಾಡ್ಕೊಳ್ಬೇಕು, ಯಾವ್ಯಾವ ಥರ ಮನವಿ ಮಾಡ್ಕೋಬೇಕು, ಇದ್ರ ಬಗ್ಗೆ ಚರ್ಚೆ ಆಗಿರುತ್ತೆ. ಅದು ಯಾರೇ ಆರೋಪಿಗಳಾಗಿರಲಿ, ದರ್ಶನ್ ಅಂತ ಅಲ್ಲ, ಅವರ ಪರ ವಕೀಲರು ಒಂದು ಮನವಿಯನ್ನು ಮಾಡ್ಕೊಳ್ಳುವಂಥ ಸಂದರ್ಭದಲ್ಲಿ ನಾವು ಈ ಪಾಯಿಂಟ್ ರೈಸ್ ಮಾಡೋಣ, ಆಗ ಸ್ವಲ್ಪ ಇದು ಎಫೆಕ್ಟಿವ್ ಆಗಿರತ್ತೆ, ಕೋರ್ಟ್ ಗಮನಕ್ಕೆ ತರೋಣ ಅಂತ ಡಿಸ್ಕಸ್ ಮಾಡಿರ್ತಾರೆ. ಮೇ ಬಿ ಇವರು ಅವರ ಪರ ವಕೀಲರ ಜೊತೆಗೆ ಡಿಸ್ಕಸ್ ಮಾಡಿಯೇ ಇದನ್ನು ಕೇಳಿರ್ಬೋದು, ನಾನು ಇವತ್ತು ವಿಷಯ ಕೇಳ್ತೀನಿ ಅಂತ ಕೇಳಿರ್ಬೋದು, ಗೊತ್ತಿಲ್ಲ ಏನಾಗಿದೆ ಏನು ಅಂತ. ಬಟ್ ಏನೋ ತೀರಾ ಕಷ್ಟ ಆಗ್ತಾ ಇದೆಯಂತೆ, ಬೆಳಕನ್ನೇ ನೋಡಿಲ್ವಂತೆ, ಅದರಿಂದ ಮೈಕೈಯೆಲ್ಲ ಫಂಗಸ್ ಥರ ಆಗ್ತಾ ಇದೆಯಂತೆ, ವಿಟಮಿನ್ ಡಿ ಕಮ್ಮಿ ಆಗ್ಬಿಟ್ಟಿದೆಯಂತೆ. ಸೊ ಸಮಸ್ಯೆ ಆಗತ್ತೆ, ಎಲ್ರಿಗೂ ಗೊತ್ತಿರೋ ಹಾಗೆಯೇ ಸಿಕ್ಕಾಪಟ್ಟೆ ಹೈಟ್ ಇದ್ದಾರೆ. ಜೈಲು ಅಂತ ಹೇಳಿದರೆ ಏನಾದರೂ ರೆಸಾರ್ಟ್ ಅಲ್ಲ, ಹೋಮ್ ಸ್ಟೇ ಅಲ್ಲ, ಅಥವಾ ಅವರ ಫಾರ್ಮ್ ಹೌಸು ಅಲ್ಲ, ಅಥವಾ ಅವರ ಫ್ಲ್ಯಾಟೂ ಅಲ್ಲ. ಹೀಗಿರಬೇಕಾದ್ರೆ ಆ ಜೈಲಿನಲ್ಲಿ ಹೊಂದ್ಕೊಳ್ಳೋದು ಕಷ್ಟ ಆಗುತ್ತೆ ಎಂಥವ್ರಿಗಾದ್ರೂ, ಈ ಥರದ್ದು ಹೈಫೈ ಲೈಫನ್ನು ಲೀಡ್ ಮಾಡ್ದವ್ರಿಗೆ. ಹಾಗಂತ ಇವರೊಬ್ಬರನ್ನ ಸೆಲೆಬ್ರಿಟಿ ಜೈಲಲ್ಲಿರೋದು ಇಲ್ಲ, ಮಾಜಿ ಸಂಸದರವರು ಆಗಿದ್ದವರು ಇದ್ದಾರೆ, ಎಂತೆಂಥವ್ರು ಇದ್ದಾರೆ, ಎಂತೆಂಥವ್ರು ಜೈಲಿಗೆ ಹೋಗಿ ಬಂದಿದ್ದು ಕೂಡ ಇದ್ದಾರೆ. ಸೊ ಹೀಗಿರ್ಬೇಕಾದ್ರೆ ಇವರೊಬ್ಬರೇ ಸೆಲೆಬ್ರಿಟಿನ ಅಲ್ಲ, ಇವ್ರ ಥರನೇ ಅನೇಕರು politicians, cinema stars, business mans ಎಲ್ಲರೂ ಕೂಡ ಇದ್ದಾರೆ. ಬಟ್ ಇವರಿಗೇನೋ ಕಷ್ಟ ಆಗ್ತಾ ಇದೆ, ಏನು ಕೊಡ್ತಾ ಇಲ್ಲ ಪೊಲೀಸರು, ಏನು ಕೇಳಿದ್ರು ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಏನು ಕೇಳಿದ್ರು ಕೋರ್ಟಿಂದ ಪ್ರತಿ ತನ್ನಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಒಟ್ಟಿನಲ್ಲಿ ಪೊಲೀಸರು ಅವರನ್ನ ಟಾರ್ಗೆಟ್ ಮಾಡಿದ್ದಾರೆ ಅನ್ನುವಂಥ ರೀತಿಯಲ್ಲಿ ಮಾತನಾಡಿದ್ದಾರೆ. ಬಟ್ ಕಳೆದ ಬಾರಿ ಜೈಲಲ್ಲಿ ಇದ್ದಂಥ ದರ್ಶನ್ಗೆ ಆ್ಯಕ್ಚುಲ್ ಆಗಿ ಜೈಲಲ್ಲಿ ಹೆಂಗೆ ಟ್ರೀಟ್ ಮಾಡ್ತಾರೆ, ಕೈದಿಗಳನ್ನ ಹೆಂಗೆ ನೋಡ್ತಾರೆ ಅನ್ನೋದ್ರ ಅರಿವಾಗಿರಲಿಲ್ಲ. ಯಾಕಂದರೆ ಅವರು ಐಷಾರಾಮಿಯಾಗಿ ಲೈಫ್ ಲೀಡ್ ಮಾಡೋದಕ್ಕೆ ಹೊರಟಿದ್ರು ಜೈಲಲ್ಲೂ ಕೂಡ. ಇವ್ರಿಗೆ ತಲೆಗೊಂದು ಕಾಲಿಗೊಂದು ಆಳ್ಗಳು, ನಾನು ಅಣ್ಣನ ನೋಡ್ಕೊತೀನಿ, ನಾನು ಬಾಸ್ನ ನೋಡ್ಕೊತೀನಿ, ನಂದೇ ಆತಿಥ್ಯ ನಂದೇ ಆತಿಥ್ಯ ಅಂತ ಮುಂದಾಗಿದ್ರು. ವಿಲ್ಸನ್ ಗಾರ್ಡನ್ ನಾಗ ಸೇರಿದಂತೆ ಕೆಲವರು ಹೆಸರುಗಳು ಕಳೆದ ಬಾರಿ ವೈರಲ್ ಆಗಿತ್ತು. ಅದಾದಮೇಲೆ ಇವ್ರನ್ನ ballari ಗೆ ಹಾಕಿದ್ರು. ballari ಗೆ ಹಾಕ್ತಿದ್ದಂಗೆ ಇವರಿಗೆ ಬೆನ್ನೋವು, ಸೊಂಟ ನೋವು, ಕೈಕಾಲು ನೋವು ಶುರು ಆಗಿತ್ತು. ಸೊ ಈಗೇನಾಗ್ಬಿಟ್ಟಿದೆ ಅಂತ ಅಂದರೆ ಬೇರೆ ಆಪ್ಷನ್ಸ್ ಇಲ್ಲ, ಇವರು ಆಪ್ರೇಷನ್ನು ಮಾಡ್ಕೊಂಡಿಲ್ಲ, ಎಲ್ಲ ಸರಿ ಹೋಗುತ್ತೆ ಆಪ್ರೇಷನ್ ಏನು ಬೇಡ ಅಂತ ಅಂದ್ಬಿಟ್ಟು ಆಪ್ರೇಷನ್ನು ಮಾಡ್ಕೊಂಡಿಲ್ಲ.
ಹಾಗಾಗಿ ಮೈಯಲ್ಲಿರೋ ಬಟ್ಟೆ ಎಲ್ಲ ವಾಸನೆ ಬರ್ತಾ ಇದೆ, ನನಗಿರೋದಕ್ಕೆ ಆಗ್ತಾ ಇಲ್ಲ, ತುಂಬ ಅಂದರೆ ತುಂಬ ಕಷ್ಟ ಆಗ್ತಿದೆ. ಜೈಲಾಧಿಕಾರಿಗಳು ಏನು ಕೇಳಿದ್ರು ಕೂಡ ಕೊಡ್ತಾ ಇಲ್ಲ, ಏನು ಕೇಳಿದ್ರು ಕೋರ್ಟಿಂದ ಪ್ರತಿ ತಗೊಬನ್ನಿ, ಆದೇಶದ ಪ್ರತಿ ತಗೊಬನ್ನಿ ಅಂತ ಹೇಳ್ತಾ ಇದ್ದಾರೆ. ನಂಗೆ ಇದರಿಂದ ಹಿಂಸೆ ಆಗ್ತಾ ಇದೆ, ನಂಗೆ ಇರೋದಕ್ಕೆ ಆಗ್ತಾ ಇಲ್ಲ, ದಯವಿಟ್ಟು ನಂಗೆ ವಿಷ ಕೊಟ್ಬಿಡಿ ಅಂತ ಕೇಳಿರೋದು. ಅದಕ್ಕೆ ಕೋರ್ಟ್ನಲ್ಲಿ ಇಲ್ಲ, ಆ ಥರ ಎಲ್ಲ ನೀವು ಮಾತಾಡೋಂಗೂ ಇಲ್ಲ, ಆ ಥರ ಎಲ್ಲ ಕೊಡೋದಕ್ಕೂ ಆಗಲ್ಲ ಅಂತ ಹೇಳಿದ್ದಾರೆ. ಇದೆಲ್ಲ ವಾದ ಪ್ರತಿವಾದ ಎಲ್ಲವನ್ನ ಆಲಿಸಿರುವಂಥ ಕೋರ್ಟ್ 3 ಗಂಟೆಗೆ ಜಡ್ಜ್ಮೆಂಟನ್ನು ನೀಡಲಾಗುತ್ತೆ. ಏನು ನೀಡ್ತಾರೆ, ಏನು ಆದೇಶ ಕೊಡ್ತಾರೆ? ಹಾಸಿಗೆ ದಿಂಬು ಕೊಡ್ತಾರಾ, ಇಲ್ಲ ballari ಕಳಿಸಿ ಅಂತ ಅಂತಾರಾ, ಅಥವಾ ಇಲ್ಲೇ ಇರಲಿ ಅಂತ ಅಂತಾರಾ, ಏನು ಹೇಳ್ತಾರೆ? ಪ್ರಶ್ನೆಗಳಿದೆ. ಒಟ್ಟಿನಲ್ಲಿ ಒಬ್ಬ ಸ್ಟಾರ್ ಆಗಿ ಇದ್ದಂಥ ಮನುಷ್ಯನ ಪರಿಸ್ಥಿತಿ ಇವತ್ತು ಏನಾಗಿದೆ? ಚಿಕ್ಕದಾದಂಥ ಎಡವಟ್ಟಿನಲ್ಲಿ ಸಿಲುಕಿಕೊಂಡಿದ್ದು, ಹೆಸರು ಕೇಳಿ ಬಂದಿದ್ದು, ಸೆಲೆಬ್ರಿಟಿ ಆದವರು ಹೇಗಿರಬೇಕು, ಏನು ಮಾಡಬೇಕು ಅನ್ನೋದ್ರ ಅರಿವಿಲ್ದೇನೆ ಕೋಪಕ್ಕೆ, ಸಿಟ್ಟಿಗೆ, ಅಕ್ಕಪಕ್ಕದಲ್ಲಿ ಇರುವವರ ಮಾತನ್ನ ಕೇಳಿ ತಾನು ಹೀರೋ ಸಿನಿಮಾದಲ್ಲಿ ಮಾತ್ರ ಅನ್ನೋ ಭ್ರಮೆಯಿಂದ ಹೊರಗೆ ಬರದೆ, ನಾನು ಪ್ರಪಂಚದಾದ್ಯಂತ ಸಿನಿಮಾ ಬಿಟ್ಟು ಹೊರಗಡೆ ಬಂದ್ರೂ ಹೀರೋ ಅಂತ ಹೋಗಿದ್ದು, ಇದೆಲ್ಲ ಸಮಸ್ಯೆ ಆಗಿದ್ದು. ಜೊತೆಗೆ ಇವ್ರ ಸುತ್ತಮುತ್ತ ಇವ್ರ ಫ್ಯಾನ್ಸ್ಗಳನ್ನೂ ಸೇರಿಸಿ, ಬಾಸ್ ನೀವಿರೋದೇ ಕರೆಕ್ಟ್ ಬಾಸ್, ಬಾಸ್ ಮಾಡಿದ್ದೇ ಸರಿ ಬಾಸ್, ಬಾಸ್ ನೀವು ಸೂಪರ್ ಬಾಸ್ ಅಂತ ಹೇಳಿ ಈ ಮನುಷ್ಯನನ್ನು ಕಂಪ್ಲೀಟಾಗಿ ಹಾಳು ಮಾಡಿದ್ದು ಕ್ರೆಡಿಟ್ ಎಲ್ಲನೂ ಅವ್ರಿಗೆ ಹೋಗುತ್ತೆ. ಇವಾಗ ಅವ್ರ ಫ್ಯಾನ್ಸ್ನೂ ಸೇರಿ ಎಲ್ಲ ಆರಾಮಾಗಿ ಹೊರಗಡೆ ಇದ್ದಾರೆ. ಬಟ್ ಈ ಮನುಷ್ಯನ ಪರಿಸ್ಥಿತಿ ಏನಾಗಿದೆ ಅಂತಂದರೆ ಜೈಲಿನ ಒಳಗಡೆ ಇರುವುದಕ್ಕೆ ಕಷ್ಟ ಆಗ್ತಾ ಇದೆಯಂತೆ. ಹಾಗಾಗಿ ವಿಷ ಕೊಡಿ ಅಂತ ಕೇಳ್ಕೊಂಡಿರೋದು. ನಂಗೆ ಬದುಕಕ್ಕೆ ಆಗ್ತಾ ಇಲ್ಲ, ಹಿಂಗೆ ಇದ್ರೆ ಬದುಕಕ್ಕೆ ಆಗೋದೂ ಇಲ್ಲ, ದಯವಿಟ್ಟು ನಂಗೆ ವಿಷ ಕೊಡಿ ಅಂತ ಕೇಳ್ಕೊಂಡಿದ್ದಾರೆ. ಸೊ 3 ಗಂಟೆಗೆ ತೀರ್ಪು ಬರುತ್ತೆ. ಯಾವುದ್ರ ಬಗ್ಗೆ? ಈ ಹಾಸಿಗೆ ದಿಂಬು ಕೇಳಿದ್ರಲ್ಲ, ಮತ್ತು ballari ಈ ಜೈಲಿಗೆ ಶಿಫ್ಟ್ ಆಗೋದ್ರ ಬಗ್ಗೆ ಐತಲ್ಲ, ಅದ್ರ ಬಗ್ಗೆ ತೀರ್ಪು ಬರುತ್ತೆ ಮಧ್ಯಾಹ್ನ 3 ಗಂಟೆಗೆ. ಏನಾಗತ್ತೆ ಕಾಯ್ದು ನೋಡಬೇಕಿದೆ.